ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಿ ಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ಶುಭವಂದನೆಗಳು. ಚೆನ್ನಾಗಿದ್ದೀರಾ? ಆರೋಗ್ಯದಿಂದಲೂ ಆಶೀರ್ವಾದದಿಂದಲೂ ಈ ತಿಂಗಳಿನ ದಿನಗಳು ಪ್ರಾರಂಭಿಸುವಾಗ ಕರ್ತನ ಕೃಪೆ, ಸಹಾಯ, ಆಶೀರ್ವಾದ ನಿಮಗೆ ಲಭಿಸುತ್ತಿದೆಯಲ್ಲವ? ದೇವರಿಗೆ ಸ್ತೋತ್ರ. ಪ್ರೀತಿಯ ದೇವಜನವೇ, ಈ ಲೋಕದಲ್ಲಿ ಯಾರೂ ಕೂಡ ಸೋತು ಹೋಗಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲರೂ ಕೂಡ ನಾವು ಜಯಶಾಲಿಗಳಾಗಿರಬೇಕು, ನಾವು ಸಕ್ಸಸ್ಫುಲ್ ಆಗಿರಬೇಕು ಎಲ್ಲ ವಿಷಯಗಳಲ್ಲಿ ಕೂಡ. ನೀವು ಮಾತ್ರ ಅಲ್ಲ, ನಿಮ್ಮ ಮಕ್ಕಳ ಕುರಿತಾಗಿಯೂ, ನಿಮ್ಮ ಕುಟುಂಬ, ನಿಮ್ಮ ಬಿಸ್ನೆಸ್ಸು, ನಿಮ್ಮ ವ್ಯವಸಾಯ, ನಿಮ್ಮ ಕೆಲಸ ಕಾರ್ಯ, ಪ್ರತಿಯೊಂದರಲ್ಲಿ ಎಲ್ಲರೂ ಆಶಿಸುವುದು ಲಾಭವೇ ಹೊರತು ನಷ್ಟವಲ್ಲ, ಜಯವೇ ಹೊರತು ಸೋಲಲ್ಲ. ಹಾಗಾದರೆ ನನ್ನ ಪ್ರಿಯ ದೇವಜನವೇ, ಇವತ್ತು ಕೇವಲ ಲೌಕಿಕವಾದ ಕಾರ್ಯಗಳಲ್ಲಿ ಮಾತ್ರ ಅಲ್ಲ, ಎಲ್ಲ ವಿಷಯಗಳಲ್ಲಿಯೂ, ಅಂದರೆ ಅದರರ್ಥ ಲೌಕಿಕ ಮತ್ತು ಆತ್ಮೀಕ, ಪರಲೋಕ ಎಲ್ಲ ಸಂಬಂಧಪಟ್ಟ ಕಾರ್ಯಗಳಲ್ಲಿಯೂ ಜಯಶಾಲಿಗಳಾಗಬೇಕಾದರೆ ನಮಗೆ ಒಬ್ಬರು ಒಂದು ತುಂಬ ಅವಶ್ಯ. ಅದೇನು, ಹೇಗೆ ನಾವು ಪೂರ್ಣ ಜಯಶಾಲಿಗಳಾಗಲಿಕ್ಕೆ ಸಾಧ್ಯ ಎಂಬುದನ್ನು ಇವತ್ತಿನ ದೇವರ ವಾಕ್ಯದಲ್ಲಿ ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ ಅದರ 37ನೇ ವಚನ. ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಈ ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ ಎಂದು ಈ ಒಂದು ವಾಕ್ಯವು ನಮಗೆ ವಿವರಿಸುತ್ತಾ ಇದೆ. ನನ್ನ ಪ್ರಿಯ ಜನವೇ, ಎಲ್ಲ ವಿಷಯಗಳಲ್ಲಿ ಅಂತ ಹೇಳುತ್ತಾ ಇದೆ ಮತ್ತು ಪೂರ್ಣ ಜಯಶಾಲಿಗಳು ಅಂತಲೂ ಹೇಳುತ್ತಾ ಇದೆ. ನೋಡಿ, ಕೆಲವು ವಿಷಯಗಳಲ್ಲಿ ನಾವು ಜಯಶಾಲಿಗಳಾಗಿರಬಹುದು, ಕೆಲವು ವಿಷಯಗಳಲ್ಲಿ ನಾವು ನಿಜವಾಗಿಯೂ ಸೋತವರಾಗಿರಬಹುದು. ಕೆಲವು ಕುಟುಂಬಗಳಲ್ಲಿ ನೋಡ್ರಿ, ಕೆಲವು ಕಾರ್ಯಗಳಲ್ಲಿ ಕೆಲವರು ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ತಾರೆ, ಕೆಲವು ಕಾರ್ಯಗಳನ್ನು ನಿಭಾಯಿಸಲಿಕ್ಕೆ ಆಗುವುದೇ ಇಲ್ಲ. ಒಂದು ಒಳ್ಳೆಯ ತಾಯಿಯಾಗಿ ತಂದೆಯಾಗಿ ನಾವು ಇರಲಿಕ್ಕೆ ಪ್ರಯತ್ನ ಪಡುತ್ತೇವೆ, ಸಹೋದರನಾಗಿ ಸಹೋದರಿಯಾಗಿ ಇರಲಿಕ್ಕೆ ಪ್ರಯತ್ನ ಪಡುತ್ತೇವೆ. ಕೆಲವು ವಿಷಯಗಳಲ್ಲಿ ನಮ್ಮಂತೆ ಮ್ಯಾನೇಜ್ ಮಾಡುವವರು, ನಮ್ಮಂತೆ ಕುಟುಂಬವನ್ನು ನಡೆಸುವವರು, ಪೋಷಿಸುವವರು ಯಾರೂ ಇಲ್ಲ. ಯಾವುದು ಕೆಲವು ವಿಷಯಗಳಲ್ಲಿ ನಾವು ಜಯಶಾಲಿಗಳಲ್ಲ.
ದೇವರು ಇವತ್ತು ನಮಗೆ ಹೇಳುವುದೇನೆಂದರೆ, ಎಲ್ಲ ವಿಷಯಗಳಲ್ಲಿ ನಾವು ಜಯಶಾಲಿಗಳು ಮಾತ್ರ ಅಲ್ಲ, ಪೂರ್ಣ ಜಯಶಾಲಿಗಳಾಗಿರಬೇಕಂತೆ. ನೋಡಿ, ಬಹಳ ಮುಖ್ಯವಾದಂಥ ಕಾರ್ಯ. ನಾನು ಯಾವಾಗಲೂ ಹೇಳುತ್ತಿರುವಂಥ ಒಂದು ಮಾತಿದೆ, ಯಾರು ಬೇಕಾದರೂ ಜೀವಿತವನ್ನು, ಓಟವನ್ನು, ಕೆಲಸವನ್ನು ಪ್ರಾರಂಭಿಸಬಹುದು, ಆದರೆ ಮುಕ್ತಾಯ ಮಾಡುವಂಥದ್ದು ಬಹಳ ಅವಶ್ಯ. ಓಟ ಓಡುವುದರಲ್ಲಿ, ಆಟ ಆಡುವುದರಲ್ಲಿ ಅನೇಕರು ಪ್ರಾರಂಭಿಸ್ತಾರೆ. ಅನೇಕ ಕಾರ್ಯಗಳಲ್ಲಿ ಅನೇಕರು ಮಗ್ನರಾಗಿ ಪ್ರಾರಂಭಿಸ್ತಾರೆ. ಕೆಲವರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಕೆಲವರು ಒಂದು ಆಟದಲ್ಲಿ ತಲ್ಲೀನರಾಗ್ತಾರೆ, ಒಂದು ಸೇವೆಯನ್ನು ಪ್ರಾರಂಭಿಸ್ತಾರೆ, ಜೀವಿತವನ್ನು ಪ್ರಾರಂಭಿಸ್ತಾರೆ. ಆದರೆ ಅದರ ಮುಕ್ತಾಯ ಹೇಗಿದೆ, ಅದು ಜಯಭರಿತವಾಗಿದೆಯಾ ಸೋಲಾಗಿದೆಯಾ ಎಂಬುದು ಬಹಳ ಮುಖ್ಯ. ಇವತ್ತು ಕ್ರೈಸ್ತರಾಗಿರುವ, ಕ್ರಿಸ್ತನನ್ನು ನಂಬಿರುವಂಥ ನಿಮ್ಮ ಜೀವಿತದಲ್ಲಿ ಕೆಲವರು ನಿಮ್ಮಲ್ಲಿ ವಿದ್ಯಾಭ್ಯಾಸ ಮಾಡುವ ಮಕ್ಕಳು, ಕಾಲೇಜು ಓದುವಂಥ ಯೌವನಸ್ಥರು, ಕುಟುಂಬ ಜೀವಿತದಲ್ಲಿರುವ, ಕೆಲಸದಲ್ಲಿರುವ, ಬಿಸ್ನೆಸ್ಸಲ್ಲಿರುವ ಬೇರೆ ಬೇರೆ ವ್ಯಕ್ತಿಗಳು ನೀವಾಗಿರಬಹುದು. ಆದರೆ ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗಬೇಕಾಗಿರುವುದು ಬಹಳ ಮುಖ್ಯವಾಗಿದೆ. ಕೆಲವು ಸಾರಿ ಕೆಲವು ವ್ಯಕ್ತಿಗಳು ಎಲ್ಲದರಲ್ಲಿಯೂ ಚೆನ್ನಾಗಿದ್ದು ಒಂದರಲ್ಲಿ ಕೂಡ ನಾವು ತಪ್ಪಿ ಹೋದರೆ ಎಲ್ಲವೂ ತಪ್ಪಿ ಹೋದ ಹಾಗೆ ಆಗ್ತದೆ ಪ್ರಿಯ ದೇವಜನವೇ. ಅಂದರೆ ಅಷ್ಟು ಸುಲಭದಲ್ಲ. ಇವತ್ತು ನಾವು ಪೂರ್ಣ ಜಯಶಾಲಿಗಳಾಗಿರಬೇಕಾದ್ರೆ ಏನು ಮಾಡಬೇಕು ಮತ್ತು ಎಲ್ಲ ವಿಷಯಗಳಲ್ಲಿ ಅಂತ ಹೇಳುತ್ತಾ ಇದೆ. ಆದ್ದರಿಂದ ಅದು ಯಾವ ಮೂಲಕವಾಗಿ ಹೇಗೆ ಸಾಧ್ಯ ಅಂದರೆ ಅಲ್ಲಿ ಹೇಳುತ್ತದೆ, ನಮ್ಮನ್ನ ಪ್ರೀತಿಸಿದಾತನ ಮೂಲಕ. ನೋಡಿ, ಒಬ್ಬ ವ್ಯಕ್ತಿ ಪರಿಪೂರ್ಣವಾಗಿ ಜಯಶಾಲಿಯಾಗಬೇಕಾದರೆ ತನ್ನ ಸ್ವಜ್ಞಾನದಿಂದ, ಬುದ್ಧಿಯಿಂದ, ಶಕ್ತಿಯಿಂದ, ಹಣದಿಂದ, ತಲಾಂತಿಂದ, ಮೇಧಾವಿತನದಿಂದ ಸಾಧ್ಯ ಇಲ್ಲ. ಅದಕ್ಕೆ ಜ್ಞಾನೋಕ್ತಿ 3:5 ಹೇಳುವಂಥದ್ದು, ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಕರ್ತನಲ್ಲಿ ಭರವಸೆ ಇಡು, ಆತನೇ ಅದನ್ನು ಸಾಗಿಸುವನು ಅಂತ ಹೇಳ್ತದೆ. ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ಕೆಲವುಗಳಲ್ಲಿ ಜಯಿಸಬಹುದು, ಆದರೆ ಎಲ್ಲ ವಿಷಯಗಳಲ್ಲಿ ಜಯಶಾಲಿಗಳಾಗಬೇಕಾದರೆ, ಅದರಲ್ಲಿಯೂ ಪೂರ್ಣ ಜಯಶಾಲಿಗಳಾಗಬೇಕಾದರೆ ನಮ್ಮನ್ನು ಪ್ರೀತಿಸಿದಾತನ ಮೂಲಕ ಅಂತ ಹೇಳ್ತಾ ಇದೆ. ಅದರರ್ಥ ಯೇಸು ಕ್ರಿಸ್ತನ ಮೂಲಕವಾಗಿ ನಾವು ಪೂರ್ಣ ಜಯಶಾಲಿಗಳಾಗ್ತೇವೆ. ಕ್ರಿಸ್ತನನ್ನು ಅರಿಯದೇ ಇರುವಂಥವರು ಕೂಡ ಜಯಶಾಲಿಗಳಾಗ್ತಾರಲ್ವಾ ಅಂತ ನೀವು ಹೇಳ್ಬೋದು. ಲೌಕಿಕ ಕೆಲವು ಕಾರ್ಯಗಳಲ್ಲಿ ಅವರು ಜಯಶಾಲಿಗಳಾಗಬಹುದು, ಆದರೆ ಕ್ರಿಸ್ತೇಸುವಿನ ಸಹಾಯವಿಲ್ಲದೆ ಪಾಪ ಪರಿಹಾರವೂ ಇಲ್ಲ.
ಪಾಪ ಕ್ಷಮಾಪಣೆಯೂ ಇಲ್ಲ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ ಯೋಹಾನ 3:36 ತಂದೆಯು ತನ್ನ ಮಗನನ್ನು ಪ್ರೀತಿಸಿ ಎಲ್ಲವನ್ನೂ ಆತನ ಕೈಯಲ್ಲಿ ಕೊಟ್ಟಿದ್ದಾನೆ. ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ, ಬದಲಾಗಿ ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು ಎಂದು ಹೇಳುತ್ತಾ ಇದೆ. ಅದರರ್ಥ ತಂದೆ ದೇವರು ಯೇಸು ಕ್ರಿಸ್ತನಿಗೆ ಸರ್ವಾಧಿಕಾರವು ಕೊಟ್ಟಿರುವುದನ್ನು ಬೈಬಲ್ ರುಜುಪಡಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅದಕ್ಕೆ ಯೇಸು ಸ್ವಾಮಿ ಬೈಬಲಲ್ಲಿ ಹೇಳುತ್ತಾರೆ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ, ನಾನೇ ಜೀವದ ರೊಟ್ಟಿ, ನಾನೇ ಸ್ವರ್ಗದ ಬಾಗಿಲು, ನಾನೇ ಎಂದು ಹೇಳಿ ಅನೇಕ ಮಾತುಗಳನ್ನು ಏಸಪ್ಪ ಹೇಳಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. I am ಅನ್ನೋದರ ಅರ್ಥ ಏನು ಗೊತ್ತಾ? ನಾನೇ ಅನ್ನುವುದು ದೇವರು ಹೊರತು ಬೇರೆ ಯಾರೂ ಅಲ್ಲ. ಹಾಗಾದರೆ ನಾವು ಎಲ್ಲ ಕಾರ್ಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗಬೇಕಾದ್ರೆ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಕೊರಿಂಥದವರಿಗೆ ಬರೆದ 2ನೇ ಪತ್ರಿಕೆ 2ನೇ ಅಧ್ಯಾಯ 14ನೇ ವಚನ, ಕ್ರಿಸ್ತನ ಅನ್ಯೂನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಆತನ ವಿಷಯವಾದ ಜ್ಞಾನವೆಂಬ ಸುವಾಸನೆಯನ್ನು ನಮ್ಮ ಮೂಲಕ ಎಲ್ಲ ಸ್ಥಳಗಳಲ್ಲಿ ವ್ಯಾಪನಗೊಳಿಸುತ್ತಾ ಬರುವ ದೇವರಿಗೆ ಸ್ತೋತ್ರವು ಎಂದು ಹೇಳುತ್ತಾ ಇದೆ. ಗಮನಿಸಿದ್ರ? ಏನಾದರೂ ಅರ್ಥ ಆಯ್ತಾ ಈ ವಾಕ್ಯದಿಂದ? ಇಲ್ಲಿ ಗಮನಿಸಿರಿ, ಕ್ರಿಸ್ತನ ಅನ್ಯೂನ್ಯತೆಯಲ್ಲಿ, ವಿತ್ ಕ್ರೈಸ್ಟ್ ಫೆಲೋಶಿಪ್, ಕ್ರಿಸ್ತನ ಅನ್ಯೂನ್ಯತೆಯಲ್ಲಿ ನಮ್ಮನ್ನು ಯಾವಾಗಲೂ ಜಯೋತ್ಸವದೊಡನೆ ಮೆರೆಸುತ್ತಾ ಅಂತ ಹೇಳ್ತದೆ. ಅಂದರೆ ನಾವು ಯಾವಾಗ ಕ್ರಿಸ್ತನ ಅನ್ಯೂನ್ಯತೆಯಲ್ಲಿರುತ್ತೇವೋ ಆಗ ನಾವು ಜಯದ ಉತ್ಸಾಹದಲ್ಲಿರುತ್ತೇವೆ. ಅಷ್ಟೇ ಮೀನಿಂಗ್ ಅದರದ್ದು. ಹಾಗಾದರೆ ನಾವು ಜಯದ ಉತ್ಸವ ಮಾಡಬೇಕಂದ್ರೆ, ಜಯೋತ್ಸವ ಮಾಡಬೇಕಾದ್ರೆ ಕ್ರಿಸ್ತನೊಟ್ಟಿಗೆ ಅನ್ಯೋನ್ಯವಾಗಿರಬೇಕು. ಅರ್ಥ ಆಯ್ತಲ್ಲ? ಈಗ ನಾವು ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗಬೇಕಾದ್ರೆ ದೇವರ ವಾಕ್ಯ ಇಲ್ಲಿ ಹೇಳುತ್ತಾ ಇರುವುದೇನೆಂದರೆ ಕ್ರಿಸ್ತನ ಅನ್ಯೂನ್ಯತೆಯಲ್ಲಿ ಇರುವುದು ಬಹಳ ಅವಶ್ಯ. ಇದೇ ಮಾತನ್ನ ಸರಳವಾಗಿ ಯೋಹಾನ 15ನೇ ಅಧ್ಯಾಯದಲ್ಲಿ ಕೂಡ ಹೇಳುವುದೇಸಪ್ಪ, ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂದು ಹೇಳುತ್ತಾ ಇದ್ದಾರೆ. ಅದು ಸತ್ಯವಾದ ಮಾತಲ್ವಾ? ಏಸಪ್ಪನನ್ನು ಬಿಟ್ಟು ನಾವು ಏನು ಆತ್ಮಿಕವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ನಮ್ಮಲ್ಲಿ ಕೆಲವು ಕಾರ್ಯಗಳಲ್ಲಿ ನಾವು ದುಷ್ಟನನ್ನು ಅನುಸರಿಸಿ, ಲೋಕವನ್ನು ಅನುಸರಿಸಿ ಜಯಶಾಲಿಗಳಾಗುವುದಕ್ಕೆ ನಾವು ಪ್ರಯತ್ನಿಸಬಹುದು. ಪೂರ್ಣ ಜಯಶಾಲಿಗಳಾಗಬೇಕಾದರೆ ಯೇಸು ಕ್ರಿಸ್ತನ ಅನ್ಯೂನ್ಯತೆ ಎಂಬುದು ಬಹಳ ಬಹಳ ಪ್ರಾಮುಖ್ಯವಾಗಿರುವುದು ಎಂದು ನಾವು ನೋಡುತ್ತಾ ಇದ್ದೇವೆ. ಮೊದಲ ಯೋಹಾನನ ಪತ್ರಿಕೆ 5ನೇ ಅಧ್ಯಾಯ 4 ಮತ್ತು 5ನೇ ವಚನದಲ್ಲಿ, ಯಾಕಂದರೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆಯೇ. ಯೇಸುವು ದೇವರ ಮಗನೆಂದು ನಂಬಿದವರೇ ಅಲ್ಲದೆ ಲೋಕವನ್ನು ಜಯಿಸುವವರು ಇನ್ಯಾರಿದ್ದಾರೆ ಎಂದು ಹೇಳುತ್ತಾ ಇದೆ. ಈ ವಾಕ್ಯಾನುಸಾರವಾಗಿ ಒಬ್ಬ ವ್ಯಕ್ತಿ ಎಲ್ಲ ವಿಷಯಗಳಲ್ಲಿ ಜಯಶಾಲಿ, ಪೂರ್ಣ ಜಯಶಾಲಿಯಾಗಬೇಕಾದರೆ ದೇವರ ವಾಕ್ಯ ಹೇಳುತ್ತದೆ, ಯೇಸುವು ದೇವರ ಮಗನೆಂದು ನಂಬಿದವರೇ ಅಂತ ಹೇಳುತ್ತಾ ಇದೆ. ಅವರು ಮಾತ್ರವೇ ಲೋಕವನ್ನು ಜಯಿಸುವರು, ಇನ್ಯಾರಿದ್ದಾರೆ ಎಂದು ಕೇಳುತ್ತಾ ಇದೆ. ಹಾಗಾದರೆ ದೇವರ ವಾಕ್ಯ ಈ ವಾಕ್ಯಾನುಸಾರವಾಗಿ ನಾವು ಪೂರ್ಣ ಜಯಶಾಲಿಗಳಾಗಬೇಕಾದರೆ ಯೇಸುವು ದೇವರ ಕುಮಾರನೆಂದು ನಂಬುವುದು ಅವಶ್ಯವಾಗಿದೆ. ಯೇಸುವಿನ ಮೂಲಕವಾಗಿ ತಂದೆ ದೇವರು ರಕ್ಷಣೆಯನ್ನು ಸಿದ್ಧ ಮಾಡಿಟ್ಟಿದ್ದಾರೆ. ಬಿಡುಗಡೆಯನ್ನು, ರೋಗ ಸೌಖ್ಯವನ್ನು, ಪಾಪ ಪರಿಹಾರವನ್ನು ಯೇಸುವಿನ ನಾಮದಲ್ಲಿ ನಮಗೆ ಲಭಿಸಲ್ಪಡುತ್ತದೆ. ದೇವರ ವಾಕ್ಯವು ಹೇಳುತ್ತದೆ, ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆ ಉಂಟಾಗುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಎಂದು ಹೇಳುತ್ತದೆ. ಆ ನಾಮ ಏಸು ನಾಮ, ಆ ಹೆಸರು ಏಸು ಎಂಬ ಹೆಸರು. ಇವತ್ತು ದೇವಜನವೇ, ಪೂರ್ಣ ಜಯಶಾಲಿಗಳಾಗಬೇಕಾದರೆ ಕ್ರಿಸ್ತನೊಟ್ಟಿಗೆ ಅನ್ಯೋನ್ಯತೆ. ಎರಡನೆಯದು, ಯೇಸುವನ್ನ ದೇವರ ಕುಮಾರನೆಂದು ಅಂಗೀಕರಿಸುವುದು ಮುಖ್ಯವಾಗಿದೆ. ನಾವು ನೋಡುತ್ತೇವೆ, ಪೇತ್ರನು ಆ ಹಡಗನ್ನು ನಡೆಸಿಕೊಂಡು ಮೀನನ್ನು ಹಿಡಿಯುತ್ತಾ ಇರ್ತಾರೆ. ಮೀನು ಸಿಗದೇ ಇದ್ದಾಗ ಯೇಸು ಅವರೊಟ್ಟಿಗೆ ಹೋಗಿ ರಾಶಿ ರಾಶಿ ಮೀನುಗಳು ಅವರಿಗೆ ಸಿಕ್ಕಿದವು. ಆಗ ಪೇತ್ರನು ಯೇಸುವನ್ನು ನೋಡಿ, ಸ್ವಾಮಿ, ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗು ಎಂದು ಕೇಳಿದನು. ಅದಕ್ಕೆ ಯೇಸು ಸ್ವಾಮಿ, ನೀನಿನ್ನು ಮುಂದೆ ಮೀನುಗಳನ್ನು ಹಿಡಿಯುವವನಲ್ಲ, ಮನುಷ್ಯರನ್ನು ಹಿಡಿಯುವವನಾಗ್ತೀಯ ಅಂತ ಹೇಳಿದರು. ಯೇಸು ಸ್ವಾಮಿ ಹಾಗೆ ಪೇತ್ರನಿಗೆ ಕೇಳ್ತಾರೆ, ನನ್ನನ್ನು ಯಾಕೆ ನೀನು ಹಿಂಬಾಲಿಸ್ತಾ ಇದೀಯಾ? ಯೇಸು ಪೇತ್ರನು ಹೇಳುತ್ತಾನೆ, ನಿನ್ನಲ್ಲಿ ಜೀವದ ನುಡಿಗಳಿದ್ದಿ, ನೀನು ಬರಬೇಕಾದ ದೇವರ ಮಗನು, ನೀನು ಬರಬೇಕಾದ ದೇವರ ಮಗನು ಅಂತ ಪೇತ್ರನು ಹೇಳಿದರು. ಅದಕ್ಕೆ ಯೇಸು ಸ್ವಾಮಿ, ಇದು ನಿನಗೆ ರಕ್ತ ಮಾಂಸಗಳಿಂದ ತಿಳಿದು ಬಂದದ್ದಲ್ಲ, ದೇವರೇ ನಿನಗೆ ತಿಳಿಯಪಡಿಸಿದ್ದು ಎಂದು ಹೇಳುತ್ತಾ ಇದ್ದಾರೆ. ಅದರರ್ಥ ದೇವಕುಮಾರನು ಯೇಸು ಎಂಬುದನ್ನು ಪೇತ್ರನು ಅರಿತುಕೊಂಡನು, ಅರಿಕೆ ಮಾಡಿದನು. ಇವತ್ತು ಎಷ್ಟೋ ಜನರ ಹೃದಯದಲ್ಲಿ ಅಪನಂಬಿಕೆಗಳು, ಅನೇಕರು ಪ್ರಶ್ನಿಸುವುದರಿಂದ ತಪ್ಪಾದಂಥ ಭಾವನೆ ನಂಬಿಕೆಯನ್ನಿಟ್ಟುಕೊಂಡಿದ್ದಾರೆ. ನೀವು ಪೂರ್ಣ ಜಯಶಾಲಿಗಳಾಗಬೇಕಾದರೆ, ಬಿಡುಗಡೆಯಾಗಬೇಕಾದರೆ, ಪಾಪ ಪರಿಹಾರವಾಗಬೇಕಾದರೆ, ನಿಮಗೆ ಆಶೀರ್ವಾದ ಸಿಗಬೇಕಾದರೆ ಯೇಸುವು ದೇವಕುಮಾರನೆಂದು ನಂಬುವುದು ಅವಶ್ಯವಾಗಿದೆ ಎಂದು ಈ ವಾಕ್ಯವು ನಮಗೆ ಹೇಳಿಕೊಟ್ಟಿದೆ. ದೇವಜನವೇ, ದೇವರಿಗೆ ಸ್ತೋತ್ರ. ದೇವರು ಖಂಡಿತವಾಗಿ ಈ ರೀತಿಯಾಗಿ ನಾವು ಹೇಳಿದರೆ ನಮಗೆ ಪೂರ್ಣ ಜಯ ಉಂಟು.
ದೇವರು ಇನ್ನೊಂದು ವಾಕ್ಯದಲ್ಲಿ ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 15ನೇ ಅಧ್ಯಾಯ 58ನೇ ವಚನದಲ್ಲಿ ನಾವು ನೋಡುತ್ತಾ ಇದ್ದೇವೆ. 57ನೇ ವಚನವನ್ನು ಸಹ ಓದಿಕೊಳ್ಳೋಣ. ಅಲ್ಲಿ ಹೇಳುತ್ತಾ ಇದೆ, ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. ಆದದರಿಂದ ನನ್ನ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿಯೂ ಇರ್ರಿ ಎಂದು ಹೇಳುತ್ತಾ ಇದೆ. ಗಮನಿಸಿದರ ಈ ವಾಕ್ಯವನ್ನ? ಈ ವಾಕ್ಯದಲ್ಲೇ ಹೇಳುತ್ತಾ ಇದೆ, ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯ ಕೊಟ್ಟಿದ್ದಾನೆ. ಸಿಂಪಲ್ ಆಗಿ ನೇರವಾಗಿದೆ, ಅದನ್ನು ವಿವರಿಸುವಂಥ ಅವಶ್ಯಕತೆಯೇ ಇಲ್ಲ. ಯೇಸು ಕ್ರಿಸ್ತನ ಮೂಲಕವಾಗಿಯೇ ನಮಗೆ ಜಯವು ಎಂದು ಹೇಳುತ್ತಾ ಇದೆ. ಹಾಗಾದರೆ ಇಲ್ಲಿ ಹೇಳುತ್ತಾ ಇದೆ, ನಾವೇನು ಮಾಡಬೇಕು? ಆದದುರಿಂದ ನನ್ನ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿಯೂ ಇರ್ರಿ ಎಂದು ಹೇಳುತ್ತದೆ. ಅನೇಕ ಸಾರಿ ನಮ್ಮ ನಂಬಿಕೆಗೆ ಕಳವಳ, ಅಪನಂಬಿಕೆ ಬರುತ್ತದೆ. ದೇವರ ವಾಕ್ಯ ಹೇಳುತ್ತದೆ, ನಮ್ಮ ನಂಬಿಕೆ ಸ್ಥಿರವಾಗಿರಬೇಕು, ನಿಶ್ಚಲವಾಗಿರಬೇಕು. ಅಂದರೆ ಚಲನ ಇಲ್ಲದ ಇರಬೇಕು. ದೇವರು ಉಪಕಾರ ಮಾಡಿದಾಗ ದೇವರು ಒಳ್ಳೆಯವನು, ಜೀವಸ್ವರೂಪನು, ಸತ್ಯದೇವರು ಅನ್ನುವುದು. ಏನೂ ಕಾರ್ಯಗಳು ನಡೆದಿಲ್ಲ ಅಂದರೆ ಅಯ್ಯೋ ಯೇಸು ಸ್ವಾಮಿ ಏನೋಪ್ಪ ದೇವರೋ ಇಲ್ಲವೋ, ಉಪಕಾರ ಮಾಡುತ್ತಾನೋ ಇಲ್ಲವೋ ಎಂದು ಅಪನಂಬಿಕೆ ಹೊಂದುವುದಲ್ಲ. ಅರ್ಥ ಆಯ್ತಾ? ನಿಮಗೆ ನನಗೆ ದೇವರು ಜಯ ಕೊಟ್ಟಿದ್ದಾನೆ ಯೇಸು ಕ್ರಿಸ್ತನ ಮೂಲಕ. ಆದರೆ ಅದರಲ್ಲಿ ಮೊದಲನೇದು ನಾವು ನೋಡಿದ್ವಿ, ಕ್ರಿಸ್ತನೊಟ್ಟಿಗೆ ಏನಂದರೆ ಅನ್ಯೂನ್ಯವಾಗಿರುವುದು. ಎರಡನೆಯದು ಯೇಸುವನ್ನು ದೇವರ ಮಗನೆಂದು ನಂಬುವುದು. ಮೂರು, ನಂಬಿಕೆಯಲ್ಲಿ ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿ ಇರುವಂಥದ್ದನ್ನು ನಾವು ನೋಡುತ್ತಾ ಇದ್ದೀವಿ. ಆಗ ಮಾತ್ರವೇ ಖಂಡಿತವಾಗಿ ನಾವು ಪೂರ್ಣ ಜಯಶಾಲಿಗಳಾಗುವುದಕ್ಕೆ ಸಾಧ್ಯವಾಗುತ್ತದೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ ನನ್ನ ಪ್ರಿಯ ದೇವಜನವೇ. ಅನಂತರ ನಾವು ನೋಡುತ್ತೇವೆ ಮೊದಲ ಯೋಹಾನನ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ, ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವಂಥವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನಾಗಿರುವುದರಿಂದ ನೀವು ಈ ಸುಳ್ಳು ಪ್ರವಾದಿಗಳನ್ನು ಜಯಿಸಿದ್ದೀರಿ ಎಂದು ಹೇಳುತ್ತಾ ಇದೆ. ಇಲ್ಲಿ ಗಮನಿಸಿರಿ, ಮೊದಲ ಭಾಗದಲ್ಲಿ ಹೇಳುತ್ತಾ ಇದೆ, ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವಂಥವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನಾಗಿದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದು, ನಾನು ಲೋಕವನ್ನು ಜಯಿಸಿದ್ದೇನೆ, ನೀವು ನನ್ನ ಮೂಲಕವಾಗಿ ಲೋಕವನ್ನು ಜಯಿಸಬಹುದು ಎಂಬುದಾಗಿ. ಹಾಗಾದರೆ ಈ ವಾಕ್ಯದ ಪ್ರಕಾರವಾಗಿ ನಾವು ನೋಡುತ್ತೇವೆ, ಯಾರು ಲೋಕವನ್ನು ಪೂರ್ಣ ಜಯಶಾಲಿಗಳಾಗ್ತಾರಂದ್ರೆ ದೇವರಿಂದ ಹುಟ್ಟಿದವರು ಎಂದು ಹೇಳುತ್ತದೆ. ಈಗ ನೀವು ಕೇಳಬಹುದು ನಿಕೋದೇಮನಂತೆ, ಸ್ವಾಮಿ, ನಾನು ಹೊಸದಾಗಿ ಹುಟ್ಟೋದು ಹೇಗೆ ಸಾಧ್ಯವಾಯಿತು, ಹೇಗೆ ಆಗುತ್ತದೆ ಎಂದು ಕೇಳಿದಂತೆ ಯೇಸು ಸ್ವಾಮಿ ಅವನಿಗೆ ಹೇಳುತ್ತಾರೆ, ನೀನು ಹೊಸದಾಗಿ ಹುಟ್ಟಬೇಕು. ಒಬ್ಬನು ನೀರಿನಿಂದಲೂ ಒಬ್ಬನು ಬೆಂಕಿಯಿಂದಲೂ ಅಂದರೂ ಆತ್ಮನಿಂದಲೂ ಹುಟ್ಟದೆ ಹೋದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು ಎಂದು ಹೇಳುತ್ತಾನೆ. ಹಾಗಾದರೆ ಇವತ್ತು ದೇವಜನವೇ, ಹೊಸದಾಗಿ ಹುಟ್ಟೋದಂದ್ರೆ ಏನು? ಮತ್ತೆ ನಾವೇನಾದರೂ ತಾಯಿ ಗರ್ಭದಲ್ಲಿ ಹುಟ್ಟುವುದಾ? ಅಲ್ಲ ಪ್ರಿಯ ದೇವಜನವೇ. 2 ಕೊರಿಂಥ 5:17 ಹೇಳುತ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಅಂತ ಹೇಳುತ್ತದೆ. ಮಾತ್ರವಲ್ಲದೆ ನಾವು ಹೇಗೆ ದೇವರಿಂದ ಹುಟ್ಟಿದವರಾಗ್ತೀವಿ? ನಾವು ಆಗ ಈಗಾಗಲೇ ಹುಟ್ಟಿದೀವಲ್ವಾ? ಯೋಹಾನ 1ನೇ ಅಧ್ಯಾಯ 12ನೇ ವಚನ ಹೇಳುತ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟನು ಎಂದು ಹೇಳುತ್ತದೆ. ನೋಡಿದ್ರ, ಆ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ನಾವು ದೇವರ ಮಕ್ಕಳಾಗ್ತೇವೆ, ದೇವರಿಂದ ಹುಟ್ಟಿದವರಾಗ್ತೇವೆ. ಯಾವ ರೀತಿ? ಯೇಸುವನ್ನ ಅಂಗೀಕರಿಸುವುದರಿಂದ. ಅರ್ಥ ಆಯ್ತಾ? ನೀವು ಯೇಸು ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳು ಅಧಿಕಾರ ಕೊಟ್ಟನು. ಹಾಗಾದರೆ ಇವತ್ತು ನೀವು ನಾನು ಅಲ್ಲಿ ಹೇಳಿದ ಪ್ರಕಾರವಾಗಿ ಯೇಸುವನ್ನ ನಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡರೆ ನಾವು ಪೂರ್ಣ ಜಯಶಾಲಿಗಳಾಗ್ತೇವೆ ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರಕಟಣೆಯ ಗ್ರಂಥದಲ್ಲಿ 21ನೇ ಅಧ್ಯಾಯ 7ನೇ ವಚನವನ್ನು ಓದುವಾಗ, ಜಯ ಹೊಂದುವವನು ಇವುಗಳಿಗೆ ಬಾಧ್ಯನಾಗುವನು, ನಾನು ಅವನಿಗೆ ದೇವರಾಗಿರುವೆನು, ಅವನು ನನಗೆ ಮಗನಾಗಿರುವನು ಎಂದು ಹೇಳುತ್ತಾ ಇದೆ. ಮಗನು ಇಲ್ಲವೇ ಮಗಳು. ಹಾಗಾದರೆ ಪ್ರಿಯ ದೇವಜನವೇ, ಮೊದಲನೇ ಕಾರ್ಯ ನಾನು ಹೇಳಿದ್ದೆ, ನಾವು ಕ್ರಿಸ್ತನ ಅನ್ಯೂನ್ಯತೆಯಲ್ಲಿರಬೇಕು, ಯೇಸುವನ್ನ ದೇವರ ಮಗನೆಂದು ನಾವು ನಂಬಬೇಕು. ಮೂರನೇದಾಗಿ ನಾವು ನೋಡುತ್ತೇವೆ, ನಾವೇನು ಅಂತಂದ್ರೆ ಕ್ರಿಸ್ತನಲ್ಲಿ ನಾವು ಆತನಿಗೆ ಒಪ್ಪಿಸಿಕೊಡುವಂಥವರಾಗಿರಬೇಕು, ದೇವರ ಮಕ್ಕಳಾಗಿ ಮಾರ್ಪಡಬೇಕು. ನಂತರ ನಾವು ನೋಡುತ್ತೇವೆ ದೇವರನ್ನ ಅಂಗೀಕರಿಸಿಕೊಂಡವರು ಆಗಿರಬೇಕು. ನೀವು ಅಂದುಕೊಳ್ಳಬಹುದು ಇಷ್ಟೇನ ಕಾರ್ಯಗಳು? ಹಂಗಲ್ಲ ಪ್ರಿಯದರ್ಶನವೇ, ನಾನು ಈ ವಾಕ್ಯಗಳ ಅನುಸಾರವಾಗಿ ಯಾರು ಪೂರ್ಣ ಜಯಶಾಲಿಗಳಾಗ್ತಾರೆ ಅಂತ ಹೇಳ್ತಾ ಇದ್ದೇನೆ ಹೊರತು ಕ್ರಮವಾಗಿದೆ ಇಷ್ಟೇ ಕಾರ್ಯಗಳು ಅಂತ ನಾನು ಹೇಳುತ್ತಾ ಇಲ್ಲ. ಇನ್ನು ಅನೇಕ ಕಾರ್ಯಗಳಿದೆ. ನಾವು ಕ್ರಿಸ್ತ ಯೇಸುವಿನಲ್ಲಿ ಈ ಜಗತ್ತನ್ನು ಜಯಿಸಬಹುದು ಗೊತ್ತಾ?
ಹೌದು, ಎಲ್ಲ ವಿಷಯಗಳಲ್ಲಿ ಪೂರ್ಣ ನಾವು ಜಯಶಾಲಿಗಳಾಗಬೇಕೆಂದು ದೇವರ ವಾಕ್ಯ ಹೇಳಿದ್ದಲ್ವಾ? ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ ಅದರ 33ನೇ ವಚನವನ್ನು ನಾವು ಓದುವಾಗ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದನು. ಯೇಸಪ್ಪ ಇಲ್ಲಿ ಹೇಳ್ತಾ ಇದ್ದಾನೆ, ನಾನು ಲೋಕವನ್ನು ಜಯಿಸಿದ್ದೇನೆ. ಹಾಗಾದರೆ ನೀವು ಹೋರಾಟ ಮಾಡುವಾಗ ನಿಮಗೆ ಹೋರಾಟಗಳು ಬರುತ್ತವೆ, ಸೋತು ಹೋಗ್ತೀರಾ. ಆದರೆ ಅಂತಹ ಸಂದರ್ಭದಲ್ಲಿ ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿರಿ. ಬೇಗನೆ ಎಕ್ಸಾಮ್ ಬರೆಯೋಕ್ಕಾಗಲ್ಲ, ಇಂಟರ್ವ್ಯೂಗಳು ಫೇಲ್ ಆಗ್ತಾ ಇದ್ದೀನಿ, ಸಂಬಂಧಗಳು ಕೂಡಿ ಬರ್ತಾ ಇಲ್ಲ, ವ್ಯಾಪಾರಗಳು ಸರಿಯಾಗ್ತಾ ಇಲ್ಲ, ಬೇಡ ನನ್ನ ಕೈಯಲ್ಲಾಗಲ್ಲ ಎಂದು ನಾವು ಅನೇಕ ಸಾರಿ ಬಿಟ್ಟು ಬಿಡಲಿಕ್ಕೆ ಹೋಗುತ್ತೇವೆ. ಆತ್ಮೀಕವಾಗಿ ಬೆಳೆಯುವುದರ ವಿಷಯದಲ್ಲಿಯೂ ನಾನು ಪ್ರಾರ್ಥನೆ ಮಾಡೋಕ್ಕಾಗಲ್ಲ, ವಾಕ್ಯ ಧ್ಯಾನ ಮಾಡೋಕ್ಕಾಗಲ್ಲ, ಬೇಡ ನನ್ನ ಕೈಯಲ್ಲಾಗಲ್ಲ ಅಂತ ಬಿಟ್ಟು ಬಿಡಲಿಕ್ಕೆ ಹೋಗ್ತೇವೆ. ಯೇಸಪ್ಪ ಹೇಳುತ್ತಿದ್ದಾನೆ, ನನ್ನಲ್ಲಿದ್ದುಕೊಂಡು ಮನಃಶಾಂತಿಯನ್ನು ನೀವು ಹೊಂದಿಕೊಳ್ಳಿರಿ ಎಂದು ಹೇಳುತ್ತಾ ಇದ್ದಾನೆ. ಆಗ ನಾವು ಜಯಶಾಲಿಗಳಾಗಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲ ಅಂದರೆ ನಾವು ಜಯಶಾಲಿಗಳಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ದೇವರ ವಾಕ್ಯ ಹೇಳುತ್ತದೆ. 1 ಯೋಹಾನ 5ನೇ ಅಧ್ಯಾಯ 4ನೇ ವಚನದಲ್ಲಿ, ಯಾಕೆಂದರೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ, ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆಯೇ ಎಂದು ಹೇಳುತ್ತಾ ಇದೆ. ನೋಡಿದ್ರೆ ಪ್ರಿಯ ದೇವಜನವೇ, ನಾವು ಜಯಶಾಲಿಗಳಾಗಬೇಕೆಂದು ಆಸೆ ಪಡುತ್ತೇವೆ. ಆದರೆ ಈ ಎಲ್ಲ ಕಾರ್ಯಗಳನ್ನು ಮಾಡುವಂಥದ್ದು ಬಹಳ ಅವಶ್ಯವಾಗಿದೆ. ಇನ್ನಷ್ಟು ವಾಕ್ಯಗಳಿದ್ದಾವೆ, ನಾವು ಧ್ಯಾನ ಮಾಡಬಹುದು. ಆದರೆ ಮುಖ್ಯವಾಗಿರುವಂಥ ಕೆಲವು ವಾಕ್ಯಗಳು ಮತ್ತು ನಾವು ಹೇಗೆ ಪೂರ್ಣ ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗಬೇಕೆಂದು ವಾಕ್ಯಾನುಸಾರವಾಗಿ ನಿಮಗೆ ತೋರಿಸಿಕೊಟ್ಟಿದ್ದೇನೆ. ದಯಮಾಡಿ ನೀವು ನಾನು ಪ್ರಾರ್ಥನೆ ಮಾಡೋಣ. ಹೌದು ಕರ್ತನೆ, ನಾನು ಪೂರ್ಣ ಜಯಶಾಲಿ ಆಗಬೇಕು. ಹಾಗಾದರೆ ಈ ವಾಕ್ಯದಲ್ಲಿ ಹೇಳಿದ ಪ್ರಕಾರವಾಗಿ ನಾನು ನಡ್ಕೊಳ್ಳುವಂತೆ ನೀನು ನನಗೆ ಕೃಪೆಯನ್ನು ತೋರಿಸು ಎಂದು ನಾವು ಪ್ರಾರ್ಥನೆ ಮಾಡೋಣ. ಪರಮ ತಂದೆಯೇ, ಮನುಷ್ಯರು ಹೇಳಿದರೆ ಸುಳ್ಳಾಗಬಹುದಪ್ಪ, ನಿನ್ನ ವಾಕ್ಯದಲ್ಲಿಯೇ ನಾವು ಪ್ರತಿಯೊಂದಕ್ಕೂ ಉತ್ತರವನ್ನು ಕಂಡುಕೊಳ್ಳುತ್ತಾ ಇದ್ದೇವೆ. ಪೂರ್ಣ ಜಯಶಾಲಿಗಳಾಗಬೇಕು, Success ಆಗಬೇಕು, ಏನು ಮಾಡಬೇಕು? ಲೈಫಲ್ಲಿ Success ಆಗಬೇಕಂದ್ರೆ ಏನು ಮಾಡಬೇಕು? ಕೇವಲ ಲೌಕಿಕವಾಗಿ ಮಾತ್ರ ಅಲ್ಲ, ಆತ್ಮೀಕವಾಗಿ ಕೂಡ ಎಲ್ಲ ವಿಷಯಗಳಲ್ಲಿ ನಾನು Success ಆಗಬೇಕಾದ್ರೆ, ಪೂರ್ಣ ಜಯಶಾಲಿ ಆಗಬೇಕಾದ್ರೆ, ನಾನು ಕಾನ್ಕರರ್ ಆಗಬೇಕಾದ್ರೆ ಏನು ಮಾಡಬೇಕು ಎಂದು ನಾವು ನೋಡುವಾಗ, ನೀವು ಇವತ್ತು ಅಪ್ಪ ನಿನ್ನ ವಾಕ್ಯದಲ್ಲಿ ತೋರಿಸಿಕೊಟ್ಟಿದ್ದೀರಾ ಕರ್ತನೆ, ನಿನ್ನೊಟ್ಟಿಗೆ ನಾವು ಅನ್ಯೂನ್ಯತೆಯಲ್ಲಿರಬೇಕೆಂತಲೂ, ಅಪ್ಪ ನಾವು ನಿಮ್ಮಿಂದ ನಾವು ಹುಟ್ಟಿದವರಾಗಿರಬೇಕೆಂತಲೂ, ನೀನು ದೇವರ ಮಗನೆಂದು ನಂಬುವುದು ಅವಶ್ಯವಾಗಿರುವಂಥದ್ದೆಂಬುದಾಗಿ ನಾವು ನಂಬುವಂಥವರಾಗಿದ್ದೇವೆ ಕರ್ತನೆ. ಹೌದು ಸ್ವಾಮಿ ದೇವರೇ, ನಾವು ಸ್ಥಿರಚಿತ್ತರಾಗಿರಬೇಕು, ನಿಶ್ಚಲರಾಗಿರಬೇಕು ಎಂದು ಹೇಳುತ್ತಾ ಇದ್ದೀರಾ. ಮತ್ತು ನಾವು ನಿಮ್ಮನ್ನು ಅಂಗೀಕರಿಸಿಕೊಂಡು ಅಪ್ಪ ಕರ್ತನೆ ನಿಮ್ಮಿಂದ ಹುಟ್ಟಿದವರಾಗಿರಬೇಕೆಂದು ನಿನ್ನ ವಾಕ್ಯ ಹೇಳುತ್ತಾ ಇದೆಯಪ್ಪ.
ಹೌದು ಯೇಸುವೇ ಕರ್ತನೆ, ನಿನ್ನಲ್ಲಿ ಮನಃಶಾಂತಿಯನ್ನು ಹೊಂದಿಕೊಂಡು ನಾವೆಲ್ಲವನ್ನು ಎದುರಿಸಬೇಕೆಂದು ಕೂಡ ನೀವು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಾ. ಹಾಗಾದರೆ ನಾವು ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುವುದಕ್ಕೆ ನಮ್ಮನ್ನು ಪ್ರೀತಿಸುವ ನಿನ್ನ ಮೂಲಕವಾಗಿ ಸ್ವಾಮಿ ಅದು ಸಾಧ್ಯ. ಮತ್ತು ನಿಮ್ಮ ವಾಕ್ಯವೇ ಹೇಳುತ್ತದೆ, ನಿಮ್ಮಿಂದ ಅಪ ನಮ್ಮನ್ನು ಅಗಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಎಂಬುದಾಗಿ. ಯಾಕೆಂದರೆ ನಾವು ನಿಮ್ಮಲ್ಲಿ ಅಂಟಿಕೊಂಡಿದ್ದೇವೆ, ನೆಲೆಗೊಂಡಿದ್ದೇವೆ, ಅನ್ಯೋನ್ಯವಾಗಿದ್ದೇವೆ, ನಿಮ್ಮ ಮಕ್ಕಳಾಗಿದ್ದೇವೆ. ಆದುದರಿಂದ ನಮ್ಮನ್ನು ನಿಮ್ಮಿಂದ ದೂರ ಮಾಡುವುದಕ್ಕೆ ಯಾರಿಂದಲೂ ಯಾವುದರಿಂದಲೂ ಸಾಧ್ಯವಾಗುವುದಿಲ್ಲ. ಇವತ್ತು ಈ ಸಹೋದರಿ ಸಹೋದರನು ತನ್ನ ಮಕ್ಕಳು ಸೋತಿದ್ದಾರೆಂದು, ತನ್ನ ಕುಟುಂಬವು ಸೋಲು ಕಂಡಿದೆ ಎಂದು, ಯಾವುದರಲ್ಲಿ ನಾವು ಸಕ್ಸಸ್ಸೇ ಕಾಣುತ್ತಾ ಇಲ್ಲ ಎಂದು ಬೇಸರ ಮಾಡಿಕೊಳ್ಳುತ್ತಾ ಇದ್ದರೆ, ಯೇಸುವೆ ನಿನ್ನ ಪ್ರೀತಿಯ ಮೂಲಕವಾಗಿ, ನಿನ್ನಲ್ಲಿ ನೆಲೆಗೊಳ್ಳುವುದರ ಮೂಲಕವಾಗಿ, ನಿನ್ನ ಅನ್ಯೂನ್ಯತೆಯಲ್ಲಿ ನಿನ್ನ ಮಕ್ಕಳಾಗಿ ಸ್ಥಿರಚಿತ್ತರಾಗಿದ್ದುಕೊಂಡು, ನಿಶ್ಚಲರಾಗಿದ್ದುಕೊಂಡು, ನೀನು ದೇವರ ಮಗನೆಂದು, ನಿನ್ನ ಮೂಲಕ ಜಯ ಉಂಟೆಂದು, ನೀನು ಲೋಕವನ್ನು ಜಯಿಸಿದ್ದಿ ಎಂದು ತಿಳಿದುಕೊಂಡು ಪ್ರತಿ ಕಾರ್ಯಗಳು ಯಾವ ವಿಷಯವನ್ನು ಇವರು ಆರಂಭಿಸಿದ್ದಾರೋ ಅದನ್ನು ಮುಕ್ತಾಯ ಮಾಡಲಿಕ್ಕೆ ನಿನ್ನ ದೈವಿಕವಾದ ಆಶೀರ್ವಾದವನ್ನು ನಮ್ಮ ಒಬ್ಬೊಬ್ಬರಿಗೂ ನೀವು ಅನುಗ್ರಹಿಸಿ ಕೊಡಬೇಕೆಂಬುದಾಗಿ ನಮ್ಮನ್ನೇ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಈ ದಿನವೆಲ್ಲ ನಮ್ಮನ್ನು ನಮ್ಮ ಕುಟುಂಬಗಳನ್ನು ಆಶೀರ್ವದಿಸು ಎಂದು ಯೇಸುವಿನ ಮಧುರವಾದ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೆನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.